Hi, hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 18. ಸಾಮ್ರಾಟ್ ಗೊಂದಲದಲ್ಲಿ, "What do you mean, Arya? ನಾನೆಲ್ಲಿ ಅವನ ಹಾಗೆ?" ಅಂದನು. I mean, ಈಗಲೂ ನಿವೇದಿತಾ ನಿನ್ನ ಶ್ರದ್ಧಾ ಬಗ್ಗೆ ಏನಾದರೂ ಕೇಳಿದರೆ ನಿನ್ನದೇ ಲೋಕದಲ್ಲಿ ಕಳೆದು ಹೋಗುತ್ತೀಯ. ಆದರೂ ಅವಳು ನನ್ನ ಜೀವನದಲ್ಲಿ ಏನೂ ಅಲ್ಲ ಎನ್ನುವ ನಿನ್ನ ಮೊಂಡುವಾದ. ಸಾಮ್ರಾಟ್, ನೀನು ಎಲ್ಲರಲ್ಲೂ ಸುಳ್ಳು ಹೇಳಬಹುದು ಕಣೋ, ಆದರೆ ನನ್ನಲ್ಲಿ ಸುಳ್ಳು ಹೇಳಲು ಪ್ರಯತ್ನಿಸಬೇಡ. ಇಲ್ಲಿಗೆ ಬಂದ ದಿನದಿಂದ ನಿನ್ನನ್ನು ಗಮನಿಸುತ್ತಿದ್ದೇನೆ. ನಿವೇದಿತಾ ನಿನ್ನ ಹತ್ತಿರ ಬಂದಂತೆಲ್ಲ ನಿನ್ನಲ್ಲಾಗುವ ಬದಲಾವಣೆ, ಊಟ ಮಾಡುವಾಗ ಎಷ್ಟೋ ಸಲ ನೀನು ಊಟವನ್ನು ಮರೆತು ಅವಳನ್ನು ನೋಡುವುದು, ನಿನ್ನ ಫೇವ್ರೆಟ್ ಕಲರ್ ಬ್ಲೂ. ಎಲ್ಲಿಯಾದರೂ ನಿವೇದಿತಾ ನೀಲಿ ಬಣ್ಣದ ಸೀರೆ ಉಟ್ಟು ಬಂದರೆ ಇಂಗು ತಿಂದ ಮಂಗನಂತಾಗುವ ನಿನ್ನ ಮುಖವನ್ನು ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ. ಇಷ್ಟಲ್ಲದೆ ಇತ್ತೀಚೆಗಷ್ಟೇ ಪ್ರಾಜೆಕ್ಟ್ ವಿಷಯದಲ್ಲಿ ಬೇರೆ ಬೇರೆ ಕ್ಯಾಬಿನ್ನಲ್ಲಿದ್ದ ಇಬ್ಬರು ಒಂದೇ ಕ್ಯಾಬಿನಿಗೆ ಶಿಫ್ಟ್ ಆದಿರಿ. ಅಲ್ಲಿ ಕಣ್ಣೆದುರು ಇರುವವಳು ಒಂದೊಮ್ಮೆ ನೀನು ಪ್ರೀತಿಸಿ ಮುದ್ದಾಡಿದ ಹುಡುಗಿ ಎಂದು ನಿನ್ನ ಮನಸ್ಸಿಗೆ ಗೊತ್ತು. ಹಾಗಿರುವಾಗ ಅಲ್ಲಿ ಅವಳ ಸನಿಹ ನಿನ್ನನ್ನು ಇನ್ನೆಷ್ಟು ಡಿಸ್ಟರ್ಬ್ ಮಾಡಿರಬಹುದು? ಪ್ರಾಜೆಕ್ಟ್ ಮುಗಿಯುವ ತನಕವೂ ನೀನು ರಾತ್ರಿಗಟ್ಟಲೆ ಬಾಲ್ಕನಿಯಲ್ಲಿ ನಿಂತು ನಕ್ಷತ್ರ ಲೆಕ್ಕ ಹಾಕುತ್ತಿರಲಿಲ್ಲ ಸಾಮ್ರಾಟ್? ದಿನಪೂರ್ತಿ ನಿವೇದಿತಾ ಸನಿಹದಿಂದ ಕುಣಿದು ಕುಪ್ಪಳಿಸುವ ನಿನ್ನ ಹೃದಯ ಸಂಜೆಯಾದಾಗ ನಾನೇನು ತಪ್ಪು ಮಾಡಿದೆನಾ ಎನ್ನುವ ತರ್ಕಕ್ಕೆ ಬಿದ್ದು ಒದ್ದಾಡುವುದಕ್ಕೆ ನಿನಗೆ ನಿದ್ರೆ ಬರುತ್ತಿರಲಿಲ್ಲ. ಈಗಷ್ಟೇ ಅಖಿಲ್ ತನ್ನ ಭಾವನೆಗಳನ್ನು ತಿಳಿಯದ ದಡ್ಡ ಎಂದೆ. ಹಾಗಾದರೆ ನೀನೇನು? ನೀನು ಕೂಡ ಎಲ್ಲ ತಿಳಿದು ತಿಳಿಯದಂತೆ ನಟಿಸುತ್ತಿದ್ದೀಯಾ ಅಲ್ವಾ? ನಿನಗೆ ಏನನ್ನಬೇಕು? ಕುಡಿದು ಏನೇನೋ ಮಾತನಾಡುತ್ತಿದ್ದೇನೆಂದು ಎಣಿಸಬೇಡ, ಸತ್ಯವನ್ನೇ ಹೇಳುತ್ತಿದ್ದೇನೆ. ಈಗಲೂ ನಿನ್ನ ಹೃದಯದಲ್ಲಿ ನಿವೇದಿತಾಳ ಮೇಲೆ ನಿನಗೆ ಭಾವನೆಗಳಿವೆ. ನೀನೇ ಆ ಭಾವನೆಗಳನ್ನು ನಿನ್ನ ಹೃದಯದಲ್ಲಿ ಬಲವಂತವಾಗಿ ಬಂಧಿಸಿ ಇಟ್ಟುಕೊಂಡಿದ್ದೀಯಾ. ಸಾಮ್ರಾಟ್, ನಿನ್ನ ಮತ್ತೆ ಶ್ರದ್ಧಾ ಲವ್ ಸ್ಟೋರಿ ಹೇಳಿದೆಯಲ್ಲ. ಯಾಕೋ ಆ ಸ್ಟೋರಿ ಈಗಲೂ ಇನ್ಕಂಪ್ಲೀಟ್ ಅಂತ ಅನ್ನಿಸುತ್ತಿದೆ ನನಗೆ. ಅಥವಾ ನೀನೇ ನನ್ನಲ್ಲಿ ಸುಳ್ಳು ಹೇಳಿರಬೇಕು. ಬಿಡು, ಸತ್ಯ ಒಂದಲ್ಲ ಒಂದು ದಿನ ನೀನೇ ನನ್ನಲ್ಲಿ ಹೇಳುತ್ತೀಯ ಎನ್ನುವ ನಂಬಿಕೆ ನನಗಿದೆ. I will wait. ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ, ಲೈಫ್ is once ಕಣೋ. ಎಂದೋ ಮಾಡಿದ ತಪ್ಪಿಗೆ ಪೂರ್ತಿ ಜೀವನ ಪರಿತಪಿಸುವಂತೆ ಬದುಕಬೇಡ. I am sorry, ಮತ್ತೊಮ್ಮೆ ನಿನ್ನ ಗತಜೀವನವನ್ನು ನೆನಪಿಸಿದೆಯೇನೋ ಎಂದು ಅಲ್ಲಿಂದ ಎದ್ದ ಆರ್ಯ ಅಖಿಲ್ ಪಕ್ಕದಲ್ಲಿ ಹೋಗಿ ಮಲಗಿದನು. ಆದರೆ ಅವನ ಮಾತುಗಳು ಸಾಮ್ರಾಟ್ ನಿದ್ದೆಯನ್ನು ಕಸಿದುಕೊಂಡಿತ್ತು.
ಗೆಳೆಯನ ಪ್ರತಿಯೊಂದು ಮಾತುಗಳು ಪದೇ ಪದೇ ಅವನ ಕಿವಿಯ ಬಳಿ ಪ್ರತಿಧ್ವನಿಸುತ್ತಿದ್ದವು. ಗಟ್ಟಿಯಾಗಿ ಕಣ್ಮುಚ್ಚಿಕೊಂಡವನ ಮುಂದೆ ಪದೇ ಪದೇ ಅವನ ಕೆನ್ನೆಗೆ ಬಾರಿಸಿ ಕಣ್ಣೀರು ಒರೆಸಿಕೊಂಡು ಓಡುವ ಶ್ರದ್ಧಾಳ ಮುಖವೇ ಬರುತ್ತಿತ್ತು. ತಕ್ಷಣ ಕಣ್ಣು ತೆರೆದವನು, ಕ್ಷಮಿಸು ಆರ್ಯ. ಎಸ್, ನನ್ನ ಗತ ಜೀವನದ ಬಗ್ಗೆ ನಾನು ಹೇಳಿದ್ದು ಅರ್ಧ ಸತ್ಯ, ಅರ್ಧ ಸುಳ್ಳು. ಇನ್ನು ನನ್ನ ಪ್ರೀತಿಯ ಬಗ್ಗೆ ಏನು ಹೇಳಲೋ? ಪ್ರೀತಿ ಎಂದರೆ ಕೇವಲ ದೈಹಿಕ ತೀಟೆಯಷ್ಟೇ ಎಂದುಕೊಂಡಿದ್ದ ನನಗೆ ಪ್ರೀತಿಯ ನಿಜವಾದ ಅರ್ಥ ತಿಳಿಸಿದವಳು ಶ್ರದ್ಧಾ ಕಣೋ. ಪ್ರೀತಿ ಎಂದರೆ ಭಾವನೆಗಳ ಸರಮಾಲೆ. ಅದೊಂದು ಅದ್ಭುತವಾದ ಪ್ರಪಂಚ. ಅಲ್ಲಿ ನೋವಾದರೂ ಖುಷಿಯಾದರೂ ಆ ಅನುರಾಗದ ಯಾತನೆಗಳೇ ಒಂದು ವಿಸ್ಮಯ ಎನ್ನುವುದನ್ನು ತಿಳಿಸಿಕೊಟ್ಟವಳು ಶ್ರದ್ಧಾ. ಎಸ್, ನಾನು ಕೂಡ ಪ್ರೀತಿಸಿದವನು. ನನಗೆ ಶ್ರದ್ಧಾ ಮೇಲೆ ಟೂ ಲವ್ ಅಂತಾರಲ್ಲ, ಅದು ಆಗಿತ್ತು ಕಣೋ. ಆದರೆ ಹಾಳಾದ ಡ್ರಿಂಕ್ಸ್ ಹಾಗೂ ನನ್ನ ದುಷ್ಟ ಗೆಳೆಯರ ಸಹವಾಸವು ನನ್ನನ್ನು ತುಂಬ ಕೆಟ್ಟವನನ್ನಾಗಿ ಮಾಡಿದ್ದು. ಕಾಮಾಲೆ ಕಣ್ಣಿಗೆ ಕಾಣುವುದೆಲ್ಲ ಹಳದಿಯಂತೆ. ಆ ಸಮಯ ಕಾಮವೇ ತುಂಬಿದ ನನ್ನ ಕಣ್ಣಿಗೆ ಶ್ರದ್ಧಾಳ ಅಂದ ನನ್ನನ್ನು ಮೋಡಿ ಮಾಡಿತ್ತು. ಅವಳನ್ನು ಅನುಭವಿಸಲೇಬೇಕೆಂಬ ಹುಚ್ಚು ಹಠ. ಆ ಹಠವೇ ಅವಳ ಜೊತೆ ಪ್ರೀತಿಯಲ್ಲಿ ಬೀಳುವಂತೆ ಮಾಡಿದ್ದು. ನಂತರ ನಡೆದದ್ದೆಲ್ಲ ಒಂದು ಅದ್ಭುತವಾದ ಪಯಣ. ಅವಳೊಂದಿಗೆ ಇದ್ದಷ್ಟು ದಿನ ನಾನು ನಾನಾಗಿಯೇ ಇದ್ದೆ. ಕುಡಿತ, ಸಿಗರೆಟ್, ಮೊಬೈಲ್ ಹಾಗೂ ಗೆಳೆಯರಿಂದ ದೂರವಿದ್ದು ಅವಳ ಪ್ರೀತಿಯ ಅಮಲಿನಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದೆ. ಆದರೆ ಮೇಲೊಬ್ಬ ಮಾಯಾವಿ ನಮ್ಮ ಹಣೆಬರಹ ಬರೆಯುತ್ತಾನಲ್ಲ, ಅವನು ಕಣೋ ನನ್ನ ಜೀವನದ ದುಶ್ಮನ್. ಎಲ್ಲ ಚೆನ್ನಾಗಿತ್ತು. ಆದರೆ ಕ್ಷಣದಲ್ಲಿ ಎಲ್ಲವೂ ಬದಲಾಯಿತು. ಆಮೇಲೆ ನಡೆದದ್ದೆಲ್ಲ ನನ್ನ ಜೀವನದ ಕರಾಳ ದಿನಗಳು. ಒಂದೇ ದಿನದಲ್ಲಿ ನನ್ನನ್ನು ಪ್ರೀತಿಸುವ ಎರಡು ಜೀವಗಳನ್ನು ನಾನು ಕಳೆದುಕೊಂಡೆ. ಒಂದು ಶ್ರದ್ಧಾ, ಇನ್ನೊಂದು ಡ್ಯಾಡ್. ಇವತ್ತಿಗೂ ಆ ಒಂದು ವಾರ ನನ್ನ ಜೀವನದಲ್ಲಾದ ಘಟನೆಗಳನ್ನು ನೆನಪಿಸಿಕೊಂಡರೆ ಈಗಲೂ ನನಗೆ ನನ್ನ ಮೇಲೆಯೇ ವಾಕರಿಕೆ ಬರುತ್ತದೆ. I hate myself man. ನನ್ನನ್ನು ನಾನೇ ಇಷ್ಟು ದ್ವೇಷಿಸುವಾಗ ಇನ್ನು ಜೀವದ ಗೆಳೆಯ ಹೀಗಿದ್ದಾನ ಎಂದು ತಿಳಿದರೆ ನೀನೆಷ್ಟು ನನ್ನನ್ನು ದ್ವೇಷಿಸಬಹುದು. ಬೇಡ ಆರ್ಯ, ಹಳೆಯ ಸಾಮ್ರಾಟ್ ಸತ್ತಿದ್ದಾನೆ. ಈಗ ನಿನ್ನ ಮುಂದಿರುವುದು ಬೇರೆಯೇ ಸಾಮ್ರಾಟ್. ಆದರೆ ನೀನು ಹೇಳಿದಂತೆ ಈಗಲೂ ಶ್ರದ್ಧಾಳ ಸನಿಹದಿಂದ ನನ್ನಲ್ಲಿ ಮೂಡುವ ನವಿರಾದ ಕಂಪನಕ್ಕೆ ಏನು ಹೇಳಲಿ? ಒಂದು ಕಡೆ ನನ್ನ ಗತ ಜೀವನ, ಇನ್ನೊಂದು ಕಡೆ ನನ್ನ ಭವಿಷ್ಯ. ಗತ ಜೀವನ ಆಯ್ಕೆ ಮಾಡಿಕೊಂಡರೆ ಇನ್ಯಾರನ್ನು ಕಳೆದುಕೊಳ್ಳುತ್ತೀನೋ ಎನ್ನುವ ಭಯ. ಭವಿಷ್ಯದಲ್ಲಿ ನನಗ್ಯಾವ ಸುಖವಿಲ್ಲದಿದ್ದರೂ ನನ್ನಿಂದ ಉಳಿದವರು ಚೆನ್ನಾಗಿರುತ್ತಾರೆ ಎನ್ನುವ ಖುಷಿ. ಜೀವನ ಇಷ್ಟೇ ಆರ್ಯ, ನೀನು ಹೇಳಿದಾಗೆ ಲೈಫ್ it's once. ಆ ಒಂದು ಜೀವನದಲ್ಲಿ ಒಮ್ಮೆಯಾದರೂ ಇನ್ನೊಬ್ಬರಿಗಾಗಿ ಒಂದು ಕ್ಷಣ ಬದುಕಿ ನೋಡು. ಅಲ್ಲಿ ಸಿಗುವ ಖುಷಿಯ ಮುಂದೆ ನಮ್ಮ ನೋವು ದುಃಖ ಎಲ್ಲ ನಶ್ವರ ಕಣೋ. ನನ್ನ ಖುಷಿಗಾಗಿ ಜೀವಿಸಿದರೆ ಇನ್ನೆಷ್ಟು ಜೀವಗಳ ಖುಷಿಯನ್ನು ಕಸಿದುಕೊಳ್ಳಬೇಕೋ ಗೊತ್ತಿಲ್ಲ. ಹಾಗಾಗಿ ನಾನು ನನಗಾಗಿ ಬದುಕುವುದನ್ನು ಬಿಟ್ಟು ಬಿಟ್ಟಿದ್ದೇನೆ. ಹಾಗೆ ನೋಡೋಕೆ ಹೋದರೆ ಪ್ರೀತಿಯೊಂದೇ ಜೀವನ ಅಲ್ವಲ್ಲ ಅಂತ ಮನಸ್ಸಲ್ಲೇ ಗೆಳೆಯನ ಪ್ರಶ್ನೆಗೆ ಉತ್ತರಿಸಿದವನ ಕಣ್ಣೀರು ಭುವಿಯನ್ನು ಮುಟ್ಟಿದರೆ ಅವನ ಗಂಟಲು ಒಣಗಿದಾಗ ಪಕ್ಕದಲ್ಲೇ ಆರ್ಯ ಬಿಟ್ಟು ಹೋಗಿದ್ದ ಕವರನ್ನು ಗಮನಿಸಿ ಅದರಲ್ಲಿದ್ದ ತುಂಬಿದ ಬಾಟಲಿಯನ್ನು ಕೈಯಲ್ಲಿ ಹಿಡಿದವನೇ ನಿವೇದಿತಾಳ ಮುಖವನ್ನು ನೆನಪಿಸಿಕೊಂಡು ಪೂರ್ತಿ ಬಾಟಲ್ ಖಾಲಿ ಮಾಡಲಾರಂಭಿಸಿದನು. ಎಷ್ಟೋ ವರ್ಷಗಳ ಬಳಿಕ ತನ್ನಲ್ಲೇ ಮುಚ್ಚಿಟ್ಟಿದ್ದ ಪ್ರೀತಿಯನ್ನು ನೆನಪಿಸಿಕೊಂಡಿದ್ದಕ್ಕೋ ಏನೋ ಅವನ ಕಣ್ಣಿಂದ ಕಣ್ಣೀರು ಹರಿಯುತ್ತಲೇ ಇತ್ತು. ತುಂಬ ಸಮಯದ ಬಳಿಕ ಆಕಾಶದತ್ತ ದೃಷ್ಟಿ ನೆಟ್ಟು ಮಿಸ್ you mom dad ಎಂದು ಕುಳಿತಲ್ಲಿಂದ ಎದ್ದು ಕ್ಯಾಂಪ್ ಒಳಗಡೆ ಬಂದು ಮಲಗಿದನು. ಮರುದಿನ ಬೆಳಿಗ್ಗೆ ಬೇಗನೆ ಎದ್ದ ಆರ್ಯ ಹೊರಗಡೆ ಬಂದು ಖಾಲಿಯಾದ ಎಲ್ಲ ಬಾಟಲ್ ನೋಡಿ ಅಖಿಲ್ ಮತ್ತೊಂದು ಬಿಯರ್ ಕುಡಿದನಾ ಎಂದು ಅವನ ಸ್ಥಿತಿಯನ್ನು ನೆನಪಿಸಿಕೊಂಡು ನಕ್ಕನು. ಸ್ವಲ್ಪದರಲ್ಲಿ ಗೈಡ್ ಬಂದಾಗ ಎಲ್ಲ ಎದ್ದು ಪಕ್ಕದಲ್ಲೇ ಇದ್ದ ಲೋಕಲ್ ಟೂರಿಸ್ಟ್ ಲಾಡ್ಜಲ್ಲಿ ಫ್ರೆಶ್ ಆಗಿ ಬಂದು ತಿಂಡಿಯನ್ನು ಮುಗಿಸಿದರು. ಗೆಳೆಯನ ಕಣ್ಣುಗಳನ್ನು ನೋಡಿದ ಆರ್ಯಾಗೆ ಬಾಟಲ್ ಖಾಲಿ ಮಾಡಿದ್ದು ಯಾರೆಂದು ತಿಳಿಯಿತು. ಗೆಳೆಯನ ಪಕ್ಕ ಹೋದವನಿಗೆ ಅವನ ಜೊತೆಯಲ್ಲೇ ಇರುವ ಅಖಿಲನನ್ನು ನೋಡಿ ಕೇಳಬೇಕಾದ ಪ್ರಶ್ನೆಗಳು ಅವನಲ್ಲೇ ಉಳಿದಿತ್ತು. ಗೈಡ್ ಮಾತಿನಂತೆ ಮರ್ಕಾ ಕಣಿವೆ ಹತ್ತಿ ಇಳಿದವರು ಮುಂದಿನ ಸ್ಥಳಗಳ ಬಗ್ಗೆ ಮಾತನಾಡುವಾಗ ಸಾಮ್ರಾಟ್ ತಾನು ಇಲ್ಲಿಯೇ ಉಳಿಯುವುದಾಗಿ ಹೇಳಿದನು. ಅಖಿಲ್ ಮತ್ತು ಆರ್ಯ ಅವನತ್ತ ನೋಡಿದಾಗ ನನಗೆ ಫುಡ್ ಪಾಯಿಸನ್ ಆಗಿದೆ. ಬೈಕ್ ರೈಡ್ ಅದು ಈ ಕಲ್ಲು ಮಣ್ಣಲ್ಲಿ ನನಗೆ ಸಾಧ್ಯವಿಲ್ಲ. ನೀವು ಹೋಗಿ ಬನ್ನಿ, ನಾನು ಇಲ್ಲೇ ಸ್ವಲ್ಪ ರೆಸ್ಟ್ ಮಾಡುತ್ತೇನೆ ಅಂತ ಹೊಟ್ಟೆ ಹಿಡಿದು ನೋವಲ್ಲಿ ಮುಖ ಕಿವುಚುವವನಂತೆ ನಾಟಕ ಮಾಡಿದನು. ಸಾಮ್ರಾಟ್ ಮಾತು ಕೇಳಿ ಇಬ್ಬರಿಗೂ ಗಾಬರಿಯಾಗಿತ್ತು. ಅವರಿಬ್ಬರೂ ಅಲ್ಲೇ ಉಳಿಯುವುದಾಗಿ ಹೇಳಿದಾಗ ಸಾಮ್ರಾಟ್ ಇಬ್ಬರಿಗೂ ಸಮಾಧಾನ ಮಾಡಿ ಅವರನ್ನು ಅಲ್ಲಿಂದ ಕಳುಹಿಸಿದರೆ ಗೈಡ್ ಅಲ್ಲೇ ತಗ್ಗು ಪ್ರದೇಶದಲ್ಲಿದ್ದ ಒಂದು ಮನೆಯಲ್ಲಿ ಮಾತನಾಡಿ ಅವನನ್ನು ಅಲ್ಲೇ ಉಳಿಯುವಂತೆ ಹೇಳಿದನು. ಅಖಿಲ್ ಮತ್ತು ಆರ್ಯ ಅಲ್ಲಿಂದ ಹೊರಟಾಗ ಗೈಡ್ ತೋರಿಸಿದ ಮನೆಯವರು ಸಾಮ್ರಾಟ್ ಪಕ್ಕ ಬಂದು ಅವನಿಗೆ ವಿಶ್ರಮಿಸಲು ಹೇಳಿದರು. ಅವರಲ್ಲಿ ಸ್ವಲ್ಪ ಹೊತ್ತು ಹೊರಗಡೆಯೇ ಕೂರುವುದಾಗಿ ಹೇಳಿದವನ ಮೈ ಮನಸ್ಸು ಗತ ಜೀವನವನ್ನು ನೆನಪಿಸಿಕೊಂಡು ಹೈರಾಣಾಗಿತ್ತು. ಪಕ್ಕದಲ್ಲೇ ಎಲ್ಲೋ ಆದ ಗಂಟೆಯ ಶಬ್ದದಿಂದ ಎಚ್ಚೆತ್ತವನು ಪುನಃ ಐದಾರು ಬಾರಿ ಆ ಗಂಟೆ ಶಬ್ದ ಕೇಳಿ ಅದನ್ನು ಆಲಿಸುತ್ತಾ ಅತ್ತ ಕಡೆ ಹೆಜ್ಜೆ ಹಾಕಿದನು. 5 ನಿಮಿಷ ನಡೆದವನಿಗೆ ಸ್ವಲ್ಪ ಎತ್ತರದಲ್ಲಿ ಕಣ್ಣೆದುರು ಬೌದ್ಧ ಮಠ ಕಾಣಿಸಿತು. ನಿಮಿಷಗಳಲ್ಲೇ ಬೆಟ್ಟವನ್ನು ಏರಿ ಮಠದೆದುರು ನಿಂತವನು ಅಲ್ಲಿರುವ ದೊಡ್ಡದಾದ ಬುದ್ಧನ ಪ್ರತಿಮೆಯನ್ನು ನೋಡಿ ಒಳಗಡೆ ಹೋಗಿ ಒಂದು ಪ್ರದಕ್ಷಿಣೆ ಹಾಕಿ ನಿಂತವನ ದೃಷ್ಟಿ ಈಗಷ್ಟೇ ಪಾಠ ಮುಗಿಸಿ ಸಾಲಾಗಿ ಸಾಗುತ್ತಿದ್ದ ಚಿಕ್ಕ ಪುಟ್ಟ ಮಕ್ಕಳ ಮೇಲಿತ್ತು. ಅವರನ್ನೇ ನೋಡುತ್ತಾ ಸ್ವಲ್ಪ ಹೊತ್ತು ಕಳೆದವನು ಹೊರಗಡೆ ಬಂದು ಅಲ್ಲೇ ಇದ್ದ ಕಲ್ಲು ದಂಡೆಯ ಮೇಲೆ ಕುಳಿತು ಸುತ್ತಲೂ ದೃಷ್ಟಿ ಹರಿಸಿದವನ ದೇಹ ಮಾತ್ರ ಅಲ್ಲಿದ್ದರೆ ಮನಸ್ಸಲ್ಲಿ ದೊಡ್ಡ ಯುದ್ಧವೇ ನಡೆಯುತ್ತಿತ್ತು. ಅಸಲಿಗೆ ಅವನಿಗೆ ಯಾವ ಫುಡ್ ಪಾಯ್ಸನ್ ಕೂಡ ಆಗಿರಲಿಲ್ಲ. ಬಲವಂತವಾಗಿ ಬಂಧಿಸಿಟ್ಟ ಭಾವನೆಗಳು ಗೆಳೆಯನ ಮಾತಿನಿಂದ ಅವನ ಮೇಲೆ ದಾಳಿ ಮಾಡಿದ್ದವು. ಕಣ್ಮುಚ್ಚಿ ತೆರೆದರೂ ಶ್ರದ್ಧಾಳ ನೆನಪು ಪದೇ ಪದೇ ಅವನ ಕಿವಿಯ ಪಕ್ಕ ಪ್ರತಿಧ್ವನಿಸುವ ಅವರ ಸಾವಿರಾರು ಪ್ರೀತಿಯ ಸಂಭಾಷಣೆಗಳ ಜೊತೆ ತಂದೆಯ ಸಾವಿಗೆ ತಾನೇ ಕಾರಣ ಎನ್ನುವ ಪಾಪ ಪ್ರಜ್ಞೆಯಿಂದ ವಿಚಿತ್ರ ಯಾತನೆ ಅನುಭವಿಸುತ್ತಿದ್ದನು. ಇಹದ ಪರಿವೇ ಇಲ್ಲದೆ ಗಂಟೆಗಳ ಕಾಲ ಅಲ್ಲೇ ಕುಳಿತವನ ಪಕ್ಕ ಬಂದ ಆ ಮನೆಯ ಹುಡುಗ ಅವನನ್ನು ಮನೆಗೆ ಕರೆದುಕೊಂಡು ಬಂದನು. ಅವರು ಕೊಟ್ಟ ಆಹಾರವನ್ನು ನಿರಾಕರಿಸಿ ಹಸಿವಿಲ್ಲವೆಂದು ಹೇಳಿ ಅವನಿಗೆ ಮೀಸಲಿಟ್ಟಿದ್ದ ಕೋಣೆಯನ್ನು ಸೇರಿ ಅಲ್ಲೇ ಇದ್ದ ಮಂಚದ ಮೇಲೆ ಉರುಳಿ ಕಣ್ಮುಚ್ಚಿದರೆ ಪದೇ ಪದೇ ಸ್ಮೃತಿ ಪಟಲದಲ್ಲಿ ಹಾದು ಹೋಗುವ ನೆನಪುಗಳ ಹಾವಳಿಯಿಂದ ತತ್ತರಿಸಿ ಹೋಗಿದ್ದನು. ಇತ್ತ ಸ್ವಲ್ಪ ದೂರ ಸಾಗಿದ ಆರ್ಯಾಗೆ ಪದೇ ಪದೇ ಸಾಮ್ರಾಟ್ ಕಳೆಗುಂದಿದ ಮುಖವೇ ಕಣ್ಣೆದುರು ಬರುತ್ತಿತ್ತು. ತಕ್ಷಣ ಬೈಕ್ ನಿಲ್ಲಿಸಿ, ಅಖಿಲ್ ವಾಪಸ್ಸು ಹೋಗೋಣ, ಸಾಮ್ರಾಟ್ ಹೇಗಿದ್ದಾನೋ ಏನೋ. ಯಾಕೋ ಮುಂದೆ ಹೋಗಲು ಆಗುತ್ತಿಲ್ಲ, ವಾಪಸ್ ಹೋಗೋಣ. ಅವನು ಹುಷಾರಾದ ಮೇಲೆ ನಾಳೆ ಬರೋಣ ಇಲ್ಲಿಗೆ ಎಂದಾಗ ಅಖಿಲ್ ಕೂಡ ಅವನ ಮಾತಿಗೆ ಒಪ್ಪಿ ಗೈಡ್ ಬಳಿ ಹೇಳಿ ಅಲ್ಲಿಂದ ಹಿಂದಿರುಗಿದರು. ಸಾಮ್ರಾಟ್ ಇದ್ದ ಕೋಣೆಗೆ ನುಗ್ಗಿದ ಇಬ್ಬರು ಮಲಗಿದವನನ್ನು ಎಬ್ಬಿಸಿದಾಗ ನಿಧಾನವಾಗಿ ಕಣ್ಣು ತೆರೆದವನು ಎದುರಲ್ಲಿರುವವರನ್ನು ನೋಡಿ ಎದ್ದು ಕುಳಿತು, ಯಾಕೆ ವಾಪಸ್ಸಾದ್ರಿ? I am okay now ಎನ್ನುತ್ತಾ ಮಂಚಕ್ಕೆ ಒರಗಿ ಕುಳಿತು ಆರ್ಯನ ನೇರ ನೋಟವನ್ನು ಎದುರಿಸಲಾರದೆ ತಲೆ ತಗ್ಗಿಸಿದನು. ಗೆಳೆಯನನ್ನು ಸೂಕ್ಷ್ಮವಾಗಿ ಗಮನಿಸಿದ ಆರ್ಯಾಗೆ ಇನ್ನೂ ತೇವವಾಗಿರುವ ಅವನ ಕಣ್ಣಂಚು ನೋಡಿ ಅವನು ಅತ್ತಿದ್ದಾನೆ ಎನ್ನುವುದು ತಿಳಿದಾಗ ರಾತ್ರಿ ತಾನು ಅವನೊಂದಿಗೆ ಆಡಿದ ಮಾತನ್ನು ನೆನಪಿಸಿಕೊಂಡವನಿಗೆ ತನ್ನ ಮೇಲೆ ಕೋಪ ಬಂದಿತ್ತು. ಸಾಮ್ರಾಟ್ ಬಳಿ ಮಾತನಾಡಿದ ಅಖಿಲ್ ಹೊರಗಡೆ ಹೋದಾಗ ಮಂಚದಿಂದ ಎದ್ದವನು ಅಲ್ಲೇ ಇದ್ದ ಕಿಟಕಿಯ ಪಕ್ಕ ನಿಂತನು. ಅವನ ಪಕ್ಕ ಹೋದ ಆರ್ಯ, I am sorry buddy, ಕುಡಿದು ಏನೇನೋ ಹೇಳಿ ನಿನ್ನ ಮೂಡನ್ನು ಹಾಳು ಮಾಡಿದೆ. I know ನಿನಗೆ ಫುಡ್ ಪಾಯ್ಸನ್ ಏನೂ ಆಗಿರಲಿಲ್ಲ. ಬೆಳಿಗ್ಗೆ ನಿನ್ನ ಕೆಂಪಾದ ಕಣ್ಣನ್ನು ನೋಡಿಯೇ ತಿಳಿಯಿತು. ನನ್ನ ಮಾತಿನಿಂದ ನೊಂದುಕೊಂಡ ನೀನು ಆಗಿದ್ದನ್ನು ನೆನಪಿಸಿಕೊಂಡು ಎಷ್ಟೋ ವರ್ಷಗಳ ಬಳಿಕ ಕುಡಿದು ರಾತ್ರಿ ಪೂರ್ತಿ ಜಾಗರಣೆ ಕೂತಿದ್ದೀ ಎಂದು. ರಿಯಲಿ ಸಾರಿ ಕಣೋ, ನಾನು ಹೇಳಿದ ಮಾತು ನಿನ್ನನ್ನು ಇಷ್ಟೊಂದು ಡಿಸ್ಟರ್ಬ್ ಮಾಡಬಹುದೆಂದು ಎಣಿಸಿರಲಿಲ್ಲ ಅಂತ ಬೇಸರದಲ್ಲೇ ಹೇಳಿ ಅಲ್ಲಿಂದ ಹೊರಟವನನ್ನು ತಡೆದ ಸಾಮ್ರಾಟ್, ಆರ್ಯ, ಹೋಟೆಲಿಗೆ ಹೋಗೋಣ, ಯಾಕೋ ಇಲ್ಲಿರಲು ಮನಸ್ಸು ಒಪ್ಪುತ್ತಿಲ್ಲ, ಅಖಿಲ್ ಬಳಿಯೂ ಹೇಳಿಬಿಡು ಎಂದನು. ಸ್ವಲ್ಪದರಲ್ಲಿ ಮೂವರು ಬುಲೆಟ್ ಏರಿ ಹೋಟೆಲ್ ತಲುಪುವಾಗ ರಾತ್ರಿಯಾಗಿತ್ತು. ಸಾಮ್ರಾಟ್ ಗೈಡಿಗೆ ಹಣ ಹಾಗೂ ಬುಲೆಟ್ ಕೀಯನ್ನು ಕೊಟ್ಟು ಕರೆ ಮಾಡುವುದಾಗಿ ಹೇಳಿದನು. ತಮ್ಮ ಕೋಣೆಯನ್ನು ಹೊಕ್ಕ ಆರ್ಯ ಬಾತ್ರೂಮಿನೊಳಗಡೆ ಹೋದರೆ ಅಖಿಲ್ ಊಟಕ್ಕೆ ಆರ್ಡರ್ ಮಾಡುತ್ತಿದ್ದನು. ಅಲ್ಲೇ ಇದ್ದ ಸೋಫಾದಲ್ಲಿ ಕುಳಿತ ಸಾಮ್ರಾಟ್ ಮೊಬೈಲ್ ಕೈಯಲ್ಲಿ ಹಿಡಿದಾಗ ಅದರ ಚಾರ್ಜ್ ಖಾಲಿಯಾಗಿ ಸ್ವಿಚ್ ಆಫ್ ಆಗಿತ್ತು. ಅದನ್ನು ಅಲ್ಲೇ ಪಕ್ಕಕ್ಕಿಟ್ಟು ಸೋಫಾಕ್ಕೆ ಒರಗಿದನು. ಅವನನ್ನು ನೋಡಿದ Akhil, "Bro, are you okay? ಹೊಟ್ಟೆ ನೋವು ಇದೆಯಾ?" ಎಂದ ಅವನ ಮಾತಿಗೆ ಕಣ್ತೆರೆದ ಸಾಮ್ರಾಟ್, "I am okay Akhil, ಹೋಗು ಫ್ರೆಶ್ ಆಗು, ಆಮೇಲೆ ನಾನು ಹೋಗುತ್ತೇನೆ ಅಂತ ಕಣ್ಮುಚ್ಚಿ ನುಡಿದನು. ಸ್ನಾನ ಮುಗಿಸಿ ಹೊರಬಂದ ಆರ್ಯ ಮಂಚದಲ್ಲಿ ಕುಳಿತು, ಗಾಡ್, ಕಲ್ಲು ಮಣ್ಣಲ್ಲಿ ಬುಲೆಟ್ ಓಡಿಸಿ ಬ್ಯಾಕ್ ಫುಲ್ ಡ್ಯಾಮೇಜ್ ಆಗಿದೆ ಅಖಿಲ್, ನಾಳೆಗೇನೋ ಪ್ಲಾನ್ ಓಕೆ, ನಾಳೆ ಫುಲ್ ರೆಸ್ಟ್ ಮಾಡಬೇಕು ನಾನು ಎಂದವನ ನೋಟ ಕಣ್ಮುಚ್ಚಿ ಕುಳಿತ ಗೆಳೆಯನ ಮೇಲಿತ್ತು. ಅವನ ಮಾತು ಕೇಳಿ ಕಣ್ಮುಚ್ಚಿಕೊಂಡೇ ನಸುನಕ್ಕು ಆಯಿತೆಂದು ತಲೆಯಾಡಿಸಿದನು. ಮೂವರು ಊಟ ಮುಗಿಸಿ ಮಂಚದಲ್ಲಿ ಅಡ್ಡಾದರು. ರಾತ್ರಿ ಇಡೀ ನಿದ್ದೆ ಇಲ್ಲದಕ್ಕೋ ಏನೋ ಸಾಮ್ರಾಟ್ ಕಣ್ಮುಚ್ಚಿದಾಗ ನಿದ್ದೆಗೆ ಜಾರಿದರೆ ಆರ್ಯ ಸುಸ್ತಿನಿಂದ ಕ್ಷಣದಲ್ಲೇ ನಿದ್ದೆ ಹೋದನು. ಸೋಫಾದಲ್ಲಿ ಕುಳಿತ ಅಖಿಲ್ ತನ್ನ ಮೊಬೈಲಿಗಾಗಿ ಹುಡುಕಾಡಿ ಅಲ್ಲೇ ಬಟ್ಟೆಯ ನಡುವೆ ಚಾರ್ಜ್ ಖಾಲಿಯಾಗಿ ಬಿದ್ದುಕೊಂಡಿದ್ದ ಮೊಬೈಲ್ ಚಾರ್ಜಿಗೆ ಹಾಕಿ ಆನ್ ಮಾಡಿದನು. ಕ್ಷಣದಲ್ಲೇ ಬಂದ ಅಪ್ಪನ ಹತ್ತಾರು ಮಿಸ್ಡ್ ಕಾಲ್ ಮೆಸೇಜ್ ಜೊತೆಗೆ ಇನ್ನೊಂದು ಮೆಸೇಜನ್ನು ಓದಿ ಭಯದಲ್ಲಿ ನಡುಗುತ್ತಾ ಅವರಿಗೆ ಕರೆ ಮಾಡಿದಾಗ ಕರೆ ಸ್ವೀಕರಿಸಿದವರು, ಎಲ್ಲೋ ಇದ್ದೀರಾ? ಬೆಳಿಗ್ಗೆಯಿಂದ ಹುಚ್ಚನ ಹಾಗೆ ನಿಮಗೆ ಕರೆ ಮಾಡುತ್ತಿದ್ದೇನೆ, ಇಲ್ಲಿ ಇಲ್ಲಿ ಎಂದು ತೊದಲುವ ಅಪ್ಪನ ಧ್ವನಿ ಕೇಳಿ ಭಯಭೀತನಾದ ಅಖಿಲ್, ಡ್ಯಾಡ್, ನಿವಿ ಹೇಗಿದ್ದಾಳೆ? ಎಂದು ಗಾಬರಿಯಲ್ಲೇ ಕೇಳಿದನು. ಅವನಿಗೆ ವಿಷಯ ತಿಳಿಸಿದಾಗ what? No ಎಂದು ಜೋರಾಗಿ ಕಿರಿಚಿದವನ ಧ್ವನಿ ಕೇಳಿ ಸಾಮ್ರಾಟ್ ಹಾಗೂ ಆರ್ಯ ತಡಬಡಿಸಿಕೊಂಡು ಎದ್ದಿದ್ದರು. ಅಳುತ್ತಿರುವ ಅಖಿಲ್ನನ್ನು ನೋಡಿದ ಸಾಮ್ರಾಟ್ ಗಾಬರಿಯಲ್ಲಿ ಎದ್ದು ಅವನ ಪಕ್ಕ ಬಂದು ಗೊಂದಲದಲ್ಲೇ, ಅಖಿಲ್ ಏನಾಯಿತು, ನೀನು ಅಳುತ್ತಿರುವುದು ಯಾಕೆ ಎಂದು ಕೇಳಿದಾಗ ಮೊಬೈಲತ್ತ ತೋರಿಸಿ, ಸಾಮ್ರಾಟ್ ನಿವಿ ಆಕ್ಸಿಡೆಂಟ್ ಅಂತ ಕೂಗುತ್ತಾ ಹೇಳಿದರು. ಅವನ ಪಕ್ಕದಲ್ಲೇ ಇದ್ದ ಮೊಬೈಲ್ ಎತ್ತಿಕೊಂಡವನು ಪರದೆಯತ್ತ ನೋಡಿ, ಅಂಕಲ್ ಹೇಳಿ ಏನಾಯ್ತು ಎಂದವನಿಗೆ ಅತ್ತಲಿನ ಪೂರ್ತಿ ಮಾತನ್ನು ಕೇಳಿ ಸಿಡಿಲೆರಗಿದಂತಿತ್ತು. ಬರುತ್ತಿರುವ ಕಣ್ಣೀರನ್ನು ಒರೆಸಿಕೊಂಡು, ಅಂಕಲ್ ಬಿ ಸ್ಟ್ರಾಂಗ್, ನಾವೀಗಲೇ ಇಲ್ಲಿಂದ ಹೊರಡುತ್ತೇವೆ ಎಂದು ಅಖಿಲ್ ಹಾಗೂ ಸಾಮ್ರಾಟ್ ಬಳಿ ಲಗೇಜ್ ಪ್ಯಾಕ್ ಮಾಡುವಂತೆ ಹೇಳಿ ಹೋಟೆಲಿನ ಕಾರಲ್ಲಿ ಕ್ಷಣಗಳಲ್ಲೇ ಏರ್ಪೋರ್ಟಿನತ್ತ ಹೊರಟರು. ಏರ್ಪೋರ್ಟ್ ತಲುಪಿ ಒಂದು ಗಂಟೆಯ ಬಳಿಕ ದೆಹಲಿ ಮೂಲಕ ಪುಣೆಗಿದ್ದ ಫ್ಲೈಟನ್ನು ಬುಕ್ ಮಾಡಿ ಆರ್ಯ ಬ್ಯಾಗಲ್ಲಿದ್ದ ಪವರ್ ಬ್ಯಾಂಕಿಗೆ ತನ್ನ ಮೊಬೈಲ್ ಸಿಕ್ಕಿಸಿ ಆನ್ ಮಾಡಿದ ಸಾಮ್ರಾಟ್ ಅಂಕಲಿಗೆ ಕರೆ ಮಾಡಿ ತಾವು ಹೊರಟಿರುವುದಾಗಿ ತಿಳಿಸಿ ನಿವೇದಿತಾ ಬಗ್ಗೆ ಮತ್ತೊಮ್ಮೆ ವಿಚಾರಿಸಿದನು. ಫ್ಲೈಟ್ ಏರಿದ ಮೂವರು ಆಘಾತದಲ್ಲೇ ಕುಳಿತಿದ್ದರು. Samrat God please save her ಎಂದು ಮನಸ್ಸಲ್ಲೇ ಪ್ರಾರ್ಥಿಸಿಕೊಂಡವನ ಕೈ ಅದುಮಿದ ಆರ್ಯ ಕಣ್ಣಲ್ಲೇ ಅವನಿಗೆ ಸಾಂತ್ವನ ಹೇಳಿದನು. ನಿವೇದಿತಾಳ ಚೆಕಪ್ ರಿಪೋರ್ಟ್ ಕೈಯಲ್ಲಿ ಹಿಡಿದಿದ್ದ ಡಾಕ್ಟರ್ ಎದುರು ಕುಳಿತ ವಾಸುದೇವ್, ರಜನಿ, ಸಿಂಚನಾ ಮತ್ತು ತಾಹಿರಾ ಅವರ ಮಾತಿಗಾಗಿ ಕಾಯುತ್ತಿದ್ದರು. ನೋಡಿ ಸರ್, ಆಗಲೇ ಒಮ್ಮೆ ನಿಮ್ಮ ಮಗಳಿಗಾದ ಆಕ್ಸಿಡೆಂಟಲ್ಲಿ ಅವರ ತಲೆಗೆ ಬಲವಾಗಿ ಪೆಟ್ಟಾಗಿ ಅವಳು ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿದ್ದಳು. ಈ ಸಲವೂ ಅವಳ ತಲೆಗೆ ಏಟಾಗಿದೆ. ಮೇ ಬಿ ಅವಳು ಕಳೆದುಕೊಂಡಿದ್ದ ನೆನಪಿನ ಶಕ್ತಿ ವಾಪಸ್ಸಾಗಬಹುದು ಅಥವಾ ಪುನಃ ಎಲ್ಲವನ್ನು ಮರೆಯಲೂಬಹುದು. ಇದೆಲ್ಲ ಅವರಿಗೆ ಪ್ರಜ್ಞೆ ಬಂದ ಮೇಲೆ ತಿಳಿಯುತ್ತದೆ. ಇನ್ನು ಅವರ ಕುತ್ತಿಗೆ ಭಾಗದಲ್ಲಿರುವ ಬೋನ್ ಫ್ರ್ಯಾಕ್ಚರ್ ಆಗಿದೆ. ಆಗಲೇ ಸರ್ಜರಿ ಮಾಡಿದ್ದೇವೆ. Nothing to worry. ಹೊಟ್ಟೆಗೆ ಬಲವಾದ ಪೆಟ್ಟು ಬಿದ್ದರೂ ಸ್ಕ್ಯಾನಿಂಗ್ ರಿಪೋರ್ಟ್ ಕ್ಲಿಯರ್ ಆಗಿದೆ. ಟೋಟಲಿ ಈಗ ನಿಮ್ಮ ಮಗಳು ಔಟ್ ಆಫ್ ಡೇಂಜರ್. ಆದರೆ ಇನ್ನೆರಡು ಗಂಟೆಗಳಲ್ಲಿ ಅವರಿಗೆ ಪ್ರಜ್ಞೆ ಬರಲೇಬೇಕು. ಇಲ್ಲವೆಂದರೆ ಪರ್ಮನೆಂಟ್ ಕೋಮಾಕ್ಕೆ ಹೋಗಿಬಿಡುತ್ತಾರೆ. We are trying our best ಎಂದರು. ಡಾಕ್ಟರ್ ಕೊನೆಯ ಮಾತು ಕೇಳಿ ಎಲ್ಲರಿಗೂ ಗಾಬರಿಯಾಗಿತ್ತು. ಡಾಕ್ಟರ್ ತಾಹಿರಾ ಮತ್ತೊಮ್ಮೆ ನಿವೇದಿತಾಳ ರಿಪೋರ್ಟನ್ನು ಪರಿಶೀಲಿಸಿ, ಸರ್, ಡಾಕ್ಟರ್ ಹೇಳಿದಂತೆ ನಿವೇದಿತಾಳಿಗೆ ಆದಷ್ಟು ಬೇಗ ಪ್ರಜ್ಞೆ ಬರಲೇಬೇಕು. ಉಳಿದಂತೆ ಅವಳಿಗೆ ಬೇರೆ ಯಾವ ಮೇಜರ್ ಪೆಟ್ಟಾಗಿಲ್ಲ. Doctor, thanks for your team effort ಎಂದು ಅವರ ಕರ್ತವ್ಯವನ್ನು ಮೆಚ್ಚಿ ಅಲ್ಲಿಂದ ಎದ್ದು ನಿವೇದಿತಾಳಿದ್ದ ಐಸಿಯು ಪಕ್ಕ ಬಂದರು. ಡಾಕ್ಟರ್ ಮಾತಿನ ಬಗ್ಗೆಯೇ ಯೋಚಿಸುತ್ತಿದ್ದ ವಾಸುದೇವ್ ಮೊಬೈಲ್ ರಿಂಗಣಿಸಿದಾಗ ಪರದೆಯಲ್ಲಿ ಅಖಿಲ್ ಹೆಸರನ್ನು ನೋಡಿ ಅವನಿಗೆ ಪೂರ್ತಿ ವಿಷಯ ತಿಳಿಸಿದರು. ಇನ್ನೇನು ಡಾಕ್ಟರ್ ಹೇಳಿದ 2 ಗಂಟೆಯ ಅವಧಿ ಮುಗಿಯುತ್ತಾ ಬಂದಂತೆ ಎಲ್ಲರ ಹೃದಯ ಬಡಿತದ ವೇಗ ಹೆಚ್ಚಿತ್ತು. ಡಾಕ್ಟರ್ ತಾಹಿರಾ ಕೂಡ ಅಲ್ಲಿನ ಡಾಕ್ಟರ್ ಜೊತೆ ICU ಒಳಗಡೆ ಇದ್ದರು. ಒಂದು ಕೈಗೆ ಹಾಕಿದ ಡ್ರಿಪ್ ಅಲ್ಲಿ ರಕ್ತ ಅವಳ ದೇಹವನ್ನು ಪ್ರವೇಶಿಸುತ್ತಿದ್ದರೆ, ಇನ್ನೊಂದು ಕೈಗೆ ಡಾಕ್ಟರ್ ಖುದ್ದಾಗಿ ಎರಡು ಇಂಜೆಕ್ಷನ್ ಚುಚ್ಚಿ ಅವಳ ನಾಡಿ ಮಿಡಿತ, ಉಸಿರಾಟದ ಜೊತೆಗೆ ವೆಂಟಿಲೇಟರ್ ಕಡೆ ಕಣ್ಣು ಹಾಯಿಸಿದವರಿಗೆ ಅವಳ ಹೃದಯ ಬಡಿತ ಕ್ಷೀಣಿಸುತ್ತಿರುವುದನ್ನು ನೋಡಿ ಗಾಬರಿಯಾಗಿತ್ತು. ತಕ್ಷಣ ಅಲ್ಲೇ ಇದ್ದ ತಾಹಿರಾ ಕೂಡ ಅದನ್ನು ಗಮನಿಸಿ ಡಾಕ್ಟರ್ ಬಳಿ ಮಾತನಾಡಿ ನರ್ಸನ್ನು ಕರೆದು ವೆಂಟಿಲೇಟರ್ ಮೂಲಕ ಎಲೆಕ್ಟ್ರಿಕ್ ಶಾಕ್ ಕೊಡುವ ವ್ಯವಸ್ಥೆ ಮಾಡುವಂತೆ ಹೇಳಿದರು. ಕ್ಷಣದಲ್ಲೇ ಎಲ್ಲ ತಯಾರಾಗಿತ್ತು. ಪವರ್ ಸೆಟ್ ಮಾಡಿದ ತಾಹಿರಾ ಕೈಯಲ್ಲೇ ಓಕೆ ಎಂದು ಡಾಕ್ಟರಿಗೆ ಸನ್ನೆ ಮಾಡಿದಾಗ ಅದನ್ನು ನಿವೇದಿತಾ ಎದೆಯ ಭಾಗದ ಮೇಲಿಟ್ಟಾಗ ಅವಳು ಒಮ್ಮೆಲೆ ಮೇಲಕ್ಕೆ ಚಿಮ್ಮಿ ಹಾಗೆಯೇ ಮಲಗಿದಳು. ಇನ್ನೊಮ್ಮೆ ಪ್ರಯತ್ನಿಸಿದಾಗಲೂ ಅವಳಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ದೀರ್ಘ ಉಸಿರು ಹೊರಚೆಲ್ಲಿದ ಡಾಕ್ಟರ್ ಕೊನೆಯ ಬಾರಿ ಎಂಬಂತೆ ಅವಳ ಎದೆಯ ಮೇಲೆ ಆ ಸಾಧನ ಇಟ್ಟಾಗ ಮೇಲಕ್ಕೆ ಚಿಮ್ಮಿದ ನಿವೇದಿತಾಳ ಹೃದಯ ಬಡಿತ ವೆಂಟಿಲೇಟರಲ್ಲಿ ಸಹಜ ಸ್ಥಿತಿಗೆ ಬರುವುದರ ಜೊತೆಗೆ ಅವಳ ಕೈ ಬೆರಳು ನಿಧಾನವಾಗಿ ಅಲುಗಾಡುವುದನ್ನು ಡಾಕ್ಟರ್ ಗಮನಿಸಿ ತಾಹಿರಾ ಬಳಿ ಹೇಳಿದರು. ಅದನ್ನು ನೋಡಿದ ತಾಹಿರಾ ಕಣ್ಣಲ್ಲಿ ಕಣ್ಣೀರಿತ್ತು. ಕಾರಣ, ಎಷ್ಟೋ ತಿಂಗಳು ನಿವೇದಿತಾಳನ್ನು ಟ್ರೀಟ್ ಮಾಡಿದ ತಾಹಿರಾಳಿಗೆ ಅವಳೆಂದರೆ ಅಕ್ಕರೆ. ಹಾಗೆಯೇ ಅವಳಿಂದಾಗಿ ಪೂರ್ತಿ ವಾಸುದೇವ್ ಕುಟುಂಬ ಚಿರಪರಿಚಿತವಾಗಿತ್ತು. ಅಂದಿನಿಂದ ತಾಹಿರಾ ಅವರ ಪೂರ್ತಿ ಫ್ಯಾಮಿಲಿಯ ಡಾಕ್ಟರ್ ಆಗಿದ್ದರು. ಡಾಕ್ಟರ್ ನಿವೇದಿತಾಳಿಗೆ ಒಂದು ಇಂಜೆಕ್ಷನ್ ಕೊಟ್ಟು ತಾಹಿರಾ ಬಳಿ "She is out of danger, madam, thanks for the help" ಎಂದರು. ಕಣ್ಣಂಚು ಒರೆಸಿಕೊಂಡ ತಾಹಿರಾ ICU ಬಾಗಿಲು ತೆಗೆದು ಅಲ್ಲೇ ಅವರಿಗಾಗಿ ಜಾತಕ ಪಕ್ಷಿಯಂತೆ ಕಾಯುತ್ತಿರುವ ವಾಸುದೇವ್, ರಜನಿ ಹಾಗೂ ಸಿಂಚನಾಳ ಬಳಿ ಬಂದು ನಿವೇದಿತಾಳಿಗೆ ಪ್ರಜ್ಞೆ ಬಂದಿರುವುದನ್ನು ಹೇಳಿ ಅರ್ಧ ಗಂಟೆಯ ಬಳಿಕ ಒಳಗಡೆ ಹೋಗಬಹುದು ಎಂದರು. ತಾಹಿರಾ ಮಾತನ್ನು ಕೇಳಿದ ಮೂವರ ಕಣ್ಣಲ್ಲೂ ಖುಷಿಯ ಕಣ್ಣೀರಿತ್ತು. ವಾಸುದೇವ್ ಅಲ್ಲೇ ಇದ್ದ ಕುರ್ಚಿಯಲ್ಲಿ ನಿಟ್ಟುಸಿರು ಚೆಲ್ಲಿ ಕಣ್ಮುಚ್ಚಿ ಕುಳಿತವರಿಗೆ ಸಾಮ್ರಾಟ್ ಕರೆ ಮಾಡಿದ್ದನು. ಕರೆ ಸ್ವೀಕರಿಸಿ ಅವನೆಲ್ಲ ಮಾತನ್ನು ಕೇಳಿ ಓಕೆ ಸಾಮ್ರಾಟ್, ಜಾಗ್ರತೆ ಎಂದು ನಿವೇದಿತಾಳ ಬಗ್ಗೆ ಹೇಳಿ ಕರೆ ತುಂಡರಿಸಿದರು. ನಿಮಿಷಗಳ ಬಳಿಕ ICU ಬಾಗಿಲು ತೆಗೆದಾಗ ಹೊರಗಡೆ ಕುಳಿತಿದ್ದ ನಾಲ್ವರು ಎದ್ದು ನಿಂತರು. ಡಾಕ್ಟರ್ ಅವರ ಪಕ್ಕ ಬಂದು, ನಿವೇದಿತಾಳಿಗೆ ಪ್ರಜ್ಞೆ ಬಂದಿದೆ. ಕುತ್ತಿಗೆಗೆ ಸಪೋರ್ಟ್ ಹಾಕಿದ್ದರಿಂದ ಅವಳಲ್ಲಿ ಜಾಸ್ತಿ ಮಾತನಾಡಬೇಡಿ. ಅವಳ ನೆನಪಿನ ಶಕ್ತಿ ಬಗ್ಗೆ ನಿಮ್ಮಲ್ಲಿ ಮಾತನಾಡಿದ ಬಳಿಕವೇ ನನಗೆ ತಿಳಿಯುತ್ತದೆ ಎಂದು ನಾಲ್ವರನ್ನು ಒಳಗಡೆ ಕರೆದುಕೊಂಡು ಹೋದರು.
ಕಣ್ಮುಚ್ಚಿದ ನಿವೇದಿತಾಳ ತಲೆಯನ್ನು ರಜನಿ ಸವರಿದಾಗ ನಿಧಾನವಾಗಿ ಕಣ್ಣು ತೆರೆದು ಅಮ್ಮ ಎಂದಿದ್ದನ್ನು ಅವಳ ತುಟಿಗಳ ಚಲನೆಯಿಂದ ಅರಿತವರ ಕಣ್ಣಂಚು ತೇವವಾಗಿತ್ತು. ಬಾಗಿ ಮಗಳ ಹಣೆಯ ಮೇಲೆ ಮುತ್ತಿಟ್ಟು, ನಿನಗೇನೂ ಆಗಿಲ್ಲ ಕಂದ, ಬೇಗ ಹುಷಾರಾಗುತ್ತೀಯ ಅಂತ ದುಃಖದಲ್ಲೇ ನುಡಿಯುತ್ತಿರುವವರನ್ನು ಬಳಸಿದ ವಾಸುದೇವ್ ಕೂಡ ಮಗಳ ಕೆನ್ನೆ ಸವರಿ ಡ್ರಿಪ್ಸ್ ಹಾಕಿದ್ದ ಕೈಗೆ ಮುತ್ತಿಟ್ಟರು. ನಿವೇದಿತಾ ಔಷಧಿಯ ಮಂಪರಿಗೋ ಏನೋ ಕಣ್ಣನ್ನು ಅರೆತೆರೆದು ಮುಚ್ಚುತ್ತಿದ್ದಳು. ಅವಳ ಹತ್ತಿರ ಒಂದೈದು ನಿಮಿಷ ಇದ್ದವರನ್ನು ಡಾಕ್ಟರ್ ಹೊರಗಡೆ ಕಳುಹಿಸಿ, ಅವಳು ಮಲಗಲಿ, ಅವಳ ಪಕ್ಕ ನರ್ಸ್ ಇರ್ತಾರೆ, don't worry ಎಂದಾಗ. ವಾಸುದೇವ್ ರಾತ್ರಿ ಪೂರ್ತಿ ಆಸ್ಪತ್ರೆಯಲ್ಲೇ ಇದ್ದು ತಾಯಿ ಮಗಳನ್ನು ಮನೆಗೆ ಕಳುಹಿಸಿದರು. ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ಚಾಚಿರುವ ಕಾಫಿ ತೋಟ, ನಡುವೆ ಒಂದು ಪುಟ್ಟ ಮನೆ, ಅಪ್ಪ ಮಕ್ಕಳೊಂದಿಗೆ ನಗುತ್ತಾ ಆಟವಾಡುತ್ತಾ ಓಡುತ್ತಿರುವ ಎರಡು ಹೆಣ್ಣು ಮಕ್ಕಳು. ನಿಧಿ, ಲಕ್ಷ್ಮೀ ನಿಧಾನಕ್ಕೆ ಓಡಿ, ಮಳೆ ಬಂದು ಮಣ್ಣೆಲ್ಲ ಒದ್ದೆಯಾಗಿದೆ ಎನ್ನುವ ಹೆಣ್ಣಿನ ಕೂಗು, ಅಸ್ಪಷ್ಟ ಮುಖಗಳ ಜೊತೆ ಅವರ ಮಾತುಗಳು ಐದಾರು ನಿಮಿಷ ಅವರದ್ದೇ ಮಾತು ನಗು ಮಸ್ತಿಕದಲ್ಲಿ ಹಾದು ಹೋದಾಗ. ಅಪ್ಪಾ ಎಂದು ಕಿರುಚುತ್ತಾ ಎದ್ದು ಕುಳಿತ ನಿವೇದಿತಾಳ ಪಕ್ಕ ನರ್ಸ್ ಓಡಿ ಬಂದು ಅವಳನ್ನು ಮಲಗಿಸಿ, ಮೇಡಂ, ಮೇಡಂ ಏನಾಯಿತು ಎಂದು ಹಿಂದಿಯಲ್ಲಿ ಕೇಳುತ್ತಿರುವವಳನ್ನು ನೋಡಿ ಸುತ್ತಲೂ ಗಮನಿಸಿದವಳ ತಲೆ ನೋಯುತ್ತಿತ್ತು. ಗಟ್ಟಿಯಾಗಿ ತಲೆ ಹಿಡಿಯಲು ಕೈ ಎತ್ತಿದವಳಿಗೆ ಕೈಯಲ್ಲಿರುವ ಡ್ರಿಪ್ಸ್ ನೋಡಿ ಗಾಬರಿಯಾಗಿತ್ತು. ತನಗೇನಾಗಿದೆ ಎಂದು ಮೈಕೈ ಮುಟ್ಟಿ ನೋಡಿಕೊಂಡು ಕುತ್ತಿಗೆಯಲ್ಲಿರುವ ಪಟ್ಟಿಯನ್ನು ಮುಟ್ಟಿದವಳಿಗೆ ಇನ್ನೂ ಭಯವಾಗಿತ್ತು. ಇದು ಇದು ಇದೇನು? ನನಗೇನಾಯಿತು? ನಾನ್ಯಾಕೆ ಇಲ್ಲಿದ್ದೇನೆ ಎಂದು ಹೆದರಿಕೆಯಲ್ಲೇ ತಡಬಡಿಸುತ್ತಿದ್ದವಳು ಅಲ್ಲೇ ಪ್ರಜ್ಞೆ ತಪ್ಪಿ ಮಲಗಿದಳು. ಈ ಕತೆ ಇನ್ನೂ ಮುಂದುವರೆಯುವುದು. ನಿಮ್ಮ ಸಪೋರ್ಟ್ ಮತ್ತು ಪ್ರೋತ್ಸಾಹಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. Thank you, thank you so much.